ದನವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂತದತ್ತು.
ಹೌದೌದು, ಹೌದು ಹೌದ್ರಲ್ಲ,
ಗಂಟನು ಬಿಚ್ಚಿ ಬೈಲೊಳಗಿಟ್ಟಾರ ಈ
ಯಾರು ಮುಟ್ಟಲಾರದಂಥದ್ದು.
ಅಂತ ದನ ಗಳಸಂದಾರ. ಈಕೇನು ಮಾಡ್ಯಾಳ ಈಗ?
ಈ ಕೇಲಿ ಹೋಗ್ಯಾಳು.
ಏ ನೀ ದೊಡ್ಡ ಸ್ವಾಕಾರ ಅಂದ್ರೆ ನಿನ್ಗೆ ಸ್ವಾಕಾರ ಅನ್ನಂಗಿಲ್ಲ ಅಂತ ಹೇಳ್ತಾಳ.
ಯಾಕಂದ್ರ ದೊಡ್ಡ ಸಾವ್ಕಾರ ಅಂದ್ರ ಸಾವ್ಕಾರ ನಾಕ ಬರಂಗಿಲ್ಲ.
ಹಾ,
ನಿನ್ನ ಕಡೆ ರೊಕ್ಕ ಐತಂದ್ರ ಏನು ಸಾವ್ಕಾರ ನಾಕ ಬರಂಗಿಲ್ಲ.
ಹೌದು,
ಸಾವ್ಕಾರ ಅಂದ್ರೆ ಎಂಥವ್ ಇರಬೇಕು?
ಎಂತ ಇರ್ಬೇಕತ್ತಾಳ.
ಅಲ್ಲೇನ ಸಾವ್ಕಾರ್ತಿ ಅಂದಿಲ್ಲ,
ಹಾ,
ಸಾವ್ಕಾರ್ತಿ ಅಂದಾರನ ಸಾವ್ಕಾರ ಸಾವ್ಕಾರ ತಕಿ ಬಾಯಿಲಿನ ಬಂದೈತಿ.
ಇಲ್ಲ, ಹೌದು
ಅಂದ್ರ ಸಾವ್ಕಾರ ಹೆಚ್ಚಾದಲ್ಲ ಇದ್ರಾಗ.
ಹೌದು,
ಯಾಕಂದ್ರ ಮನಿ ಕಟ್ಟಿದ ಮಾಲಕ್ ಹೆಚ್ಚದಾನ.
ಹಾ
ಮನಿ ಕಟ್ಟಿದ ಮಾಲಕ್ ಹೆಚ್ಚದಾನ ಅಂದ್ರ ಹೆಂಗ?
ಹಾ,
ಈಗ ಸದ್ಯ ಈ ಮಶೀಬನಾಳ ಬಾಡಿಗೆ ಮನಿ ಕೇಳಬೇಕಾದ್ರ, ಮಶೀಬನಾಳದಕ್ಕೆ ಮನಿ ಬಾಡಿಗೆ ಕೇಳಬೇಕಾದ್ರ ಮೊದಲು ಮಾಲಕನ ಕೇಳ್ಬೇಕು.
ಹೌದು,
ಮಾಲಕ ಅಂದ್ರೆ ಯಾರು?
ಯಾರವ್ರ?
ಈ ಕಣದ ಲಕ್ಷ್ಮಣ ಕೇಳ್ಬೇಕು. ಈ ಮನಿ ತೆಕ್ ಹೋಗ್ಬೇಕಾದ್ರ ಡೈರೆಕ್ಟ್ ಹೋಗಿ ಮನ್ಯಾಗ ಹೋಗಿ ರಾಕ್ ಬರ್ತೈತೇನ?
ಹೌದ, ಮನಿ ಕೇಳಂಗಿಲ್ಲ,
ಏ ಹುಚ್ಚಿ, ಮಾಲಕ ಬೇಕು. ಮಾಲಕ ಕಟ್ಟಿದಂತ ಮಾಲಕ ನಾದನಿ.
ಮಾಲಕನಿ ಕೇಳ್ತಾರ.
ಮಾಲಕ ಹೆಂಗ ಅವನ ಕಡೆ ರಾಕ್ ಇರ್ತಾವ ಹಂಗ ಕಟ್ಟವ ಅವ.
ಹೌದು
ಯಾಕಂದ್ರ ಒಂದ್ ಬೇಕಾದ್ರೆ ಹೆಂಗಂದ್ರ ನೋಡು, 4 ಅಂತಸ್ತಿನ ಬಿಲ್ಡಿಂಗ್ ಕಟ್ಟವ ಮಾಲಕ ಅದಾನು, 2 ಅಂತಸ್ತಿನ ಬಿಲ್ಡಿಂಗ್ ಕಟ್ಟವ ಅವ ಅದಾನ.
ಹೌದು, ಮಾತು ಹೊಳಿ ಕೆಡವಿ ಬಿಡವು. ಹೌದು
ಮತ್ತ ಪತ್ರಾಸ್ ಕಟ್ಟಬೇಕಾದ್ರು ಅವ ಮಾಲಕ ಅದಾನ.
ಹೌದ
ಎಲ್ಲಾರು ಮಾಲಕನಿಂದ ನಡ್ದೈತಿ.
ಹೌದು
ಈ ಮನಿ ನಡಿಬೇಕಾದ್ರೂ ಈ ಮಾಲಕ ಬೇಕ.
ಹೌದು.
ನಿನ್ನ ಶರೀರ ಅನ್ನುವಂಥ ಈ ಗಾಡಿ ನಡಿಬೇಕಾದ್ರ, ಶರೀರ ಅನ್ನುವಂಥದ್ದು ಈ ಮನಿ ನಡಿಬೇಕಾದ್ರ ಜೀವಾತ್ಮ ಅನ್ನುವಂಥ ಮಾಲಕ ನಿನ್ನ ಒಳಗ ಬೇಕು.
ಏನ್ ಮಾಡ್ಬೇಕು? ಒಳಗಿದ್ದಂದ್ರ ನಡಿತೈತಿ.
ಒಳಗಿದ್ದಂದ್ರ ನಿಂದ ಎಲ್ಲ ನಡಿತೈತಿ.
ಹೌದು
ಪರಮಾತ್ಮ ಇರ್ಲಕ್ಕ ನಿಂದ ಏನೇನು ನಡೆಯಂಗಿಲ್ಲ ಅಂತೇಳಿ ಹೇಳ್ಬೇಕಾಗೈತಿ.
ಹೌದು.
ಯಾಕಂದ್ರ ಕ್ಯಾಲಿ ಹಾಡಿ ಕೊಡುನು.
ಏನಂದ್ರ ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ ಅಂಜೂಲ ನಾವು.
ಹೌದ್ ಹೌದ್ ಹೌದು. ಏನಂದಾರು?
ಅದಕ್ಕೇನಂತಾರ?
ಏನಂದಾರ?
ನಿಮ್ಮ ಬ್ರಹ್ಮದೊಂದ್ ತಲಿ ಹೋಗೈತಿ,
ಹೌದ್ ಹೌದ್ ಹೌದು, ಕರೆ ಐತಲ್ಲ.
ದೇವಿಗೆ ಹೋಗಿ ಏನಾಗಿ ಉಳ್ದೈತಿ ಅಂತ ಕೇಳ್ತಾಳ.
ಏನಾಗಿ ಉಳ್ದೈತೆ ಅಂತ ಕೇಳಾಡ್ರಿ ಮಾಸ್ತರ.
ಹೌದು, ಯಾತ್ರ ಸಂಬಂಧ ಹೋಗೈತಿ ಕೇಳ್ತಮ್ಮ.
ಹೌದು ಹುಲಿ ಇರ್ಬೇಕು. ನಿಮ್ಮ ಬ್ರಹ್ಮದೇವರದ ಸ್ಮರಣೆ ಮಾಡಬೇಕಾದ್ರ ಮೊದಲ ಪಂಚಮುಖದ ಬ್ರಹ್ಮ ಇದ್ದ, ಚತುರ್ಮುಖದ ಬ್ರಹ್ಮ ಆಗ್ಬೇಕಾದ್ರೆ ಏನು ಕಾರಣ ಆಗೈತಿ ಅಂತ ಹೇಳ್ಯಾಳ.
ಹೌದು ಹೌದು ಹೌದು
ಯಾಕಂದ್ರ ಮೊದಲು ಒಂದ್ ಅನ್ಬೇಕಾಗೈತಿ, ಹಿಂದಾಗಡೆ ಎರಡನು.
ಹೌದು.
ಯಾಕಂದ್ರ ಒಂದ ಮಾತು ಹೇಳ್ಬೇಕಾದ್ರ ಪರಮಾತ್ಮ ಏನು ಮಾಡಿದ ಅಂದ್ರ ಪಂಚಾಕ್ಷರಿ ಮಂತ್ರ ಯಾರಿಗೆ ಹೇಳಿದ?
ಏನಾಗೈತಿ? ಯಾರಿಗೆ ಹೇಳಿದಪ್ಪ?
ಬ್ರಹ್ಮದೇವರಿಗೆ ಪಂಚಾಕ್ಷರಿ ಮಂತ್ರ ಹೇಳಿದ. ಇದನ್ನ ಯಾರಿಗೂ ಹೇಳಬೇಡ ಅಂತ ಹೇಳಿದ.
ಹಾ, ಏನ್ ಮಾಡು?
ಅವಾಗ ಬ್ರಹ್ಮ ಏನ್ ಮಾಡ್ತಾನು, ಎಲ್ಲ ಸಿಕ್ಕವ್ರಿಗೆಲ್ಲ ಹೇಳ್ಕೊತ ಹೋದ. ಅದ್ರ ನೀ ಮಾತು ಮೀರಿ ತಿಳ್ಕೊಂಡು ಪರಮಾತ್ಮ ಸಿಟ್ಟಿಗೆ ಏನ್ ಮಾಡ್ತಾನು, ಬ್ರಹ್ಮ ನೀ ಮಾಡುದೆಲ್ಲ ತಪ್ಪಾಗತ್ತೈತಿ ತಗದ ಹೇಳ್ತಾನು.
ಹೌದು ಹೌದು.
ಅವಾಗ ಪರಮಾತ್ಮ ಸಿಟ್ಟಿಗೆದ್ದು ಏನ್ ಮಾಡ್ತಾನು, ಬ್ರಹ್ಮಂದು ಒಂದು ಶಿರಾ ಚೂಟಿ ತೆಗಿಬೇಕಾದ್ರ ಬರೇ ಕಿರು ಬೆಳರನ್ನ ಉಂಗುರದಿಂದ ಕಿವುಚಿ ತೆಗದಾನ ಮಾಸ್ತರ್.
ಏನ್ ಮಾಡ್ರು? ಹಾ, ಚೆವಿಟಿ ತೆಗೆದ್ರು ಹಂಗ.
ಚಿವಿಟಿ ತೆಗದಾನ. ಅದು ಹೆಂಗ? ಬರೇ ಉಂಗುರದಿಂದ ಚಿವಿಟಿ ತೆಗದಾನು. ಅದಕ್ಕೆ ಸದ್ದ ಏನಾಗಿ ಉಳ್ದೈತಿ ಅಂತ ಕೇಳ್ತಾಳ.
ಹೌದು
ಅದೇ ಈಗ ಸದ್ದ ಭೂಮಿ ತಲೆ ಮೇಲೆ ಬ್ರಹ್ಮ ಕಪಾಲಿಯಾಗಿ ಉಳ್ದೈತಿ.
ಹೌದು,
ಎಷ್ಟಾಕಿ ಹೇಳಿದ್ವು ಇದಕ್ಕೆ ಹ್ಞೂ ಅಂದ್ರ ಹಂಗ ಇರ್ಲಿಕ್ಕಂದ್ರ ಮಾತು ಬೇರೆ ಐತಿ ತಗದು.
ಹೌದ. ಸ ಅಂದ್ರ ಸದಾಶಿವ ನಾನು ಏನ್ ಹೇಳ್ತಾಳ?
ಏನಂತ ಹೇಳ್ತಾಳು?
ನಿಮ್ಮ ಸದಾಶಿವಪ್ಪಗ ನಮ್ಮ
ಏ ಹೌದಲ್ಲ, ಬಬಲಾದಿಗೆ ಹೋಗ್ಯಾಳ.
ನಾನು ಬಿಟ್ಟ ಹೊಂಟಿ ನೆನಪು ಮಾಡಿ ಚಲೋ ಆದ್ನಿ. ಯಾಕಂದ್ರೆ ನೋಡು, ಮೊದಲಾದ ಯಾವ್ದೈತಿ?
ಯಾವ್ದಪ್ಪ?
ಬೆಂಕಿ ಬಬಲಾದಿ ಅಂದ್ರ ಬೆಂಕಿ ಬಬಲಾದಿ.
ಬೆಂಕಿ ಬಬಲಾಗಿ ಹೋಗಿ ಬಿದ್ದಾಳಿಕಿ.
ಅಲ್ಲೇನ ಅವ್ವನ ಬಬಲಾದಿ ಅಂದಾರನ?
ಇಲ್ಲ.
ಅವ್ವನ ಬಬಲಾದಿ ಅಂತ ಯಾರ ಅಂದ್ರ ಲೇಖಿ ತಗೊಂಡ್ ಬಾ, ನಿನಗೆ ಹೇಳ್ತನು.
ಹೌದು.
ಆದ್ರ ಅಲ್ಲಿ ಏನ್ ಹೇಳ್ತಾಳು? ಅವ್ರ ಅವ್ವಂದ ಐತಂತ ಅಲ್ಲಿ ರಾಜಕೀಯ ಅಂತ ಹೇಳ್ತಾಳೆ ಈಕೆ.
ಏನ್ ಹೇಳ್ಯಾರು? ಹೌದು.
ಆದ್ರ ಹಂಗೇನ್ ಆಗಂಗಿಲ್ಲ ಇಲ್ಲಿ ನೋಡು.
ಹಾ.
ಚಿಕ್ಕಯ್ಯ ಮುತ್ಯಾನ ಯಾರು ಹಿಡಿಬೇಕಂದ್ರು ಚಂದ್ರವ್ ತಾಯಿ ಹಿಡಿಬೇಕಂದ್ರ ಕರಿ.
ಹೌದು.
ಚಂದ್ರವ್ ತಾಯಿ ಚಿಕ್ಕಯ್ಯ ಮುತ್ಯಾನ ಮನಸ್ಸು ಬೇಕಂದ್ರ ಕರಿ, ಆಕೆ ಕೈಯಾಗ ಸಿಕ್ಕಿಲ್ಲ ಅವು.
ಹೌದು.
ಯಾಕೆ ಸಿಕ್ಕಿಲ್ಲ?
ಯಾಕೆ ಸಿಗಲಿಲ್ಲ?
ನಿನ್ನ ಹಿಡಿತನ ನಿನ್ನ ತಿನ್ನತನ ಹೋದ್ರ ಕರಿ ಆಕೆಲ್ಲ.
ಹಾ.
ಚಿಕ್ಕಯ್ಯ ಒಂದ ಮಾತ ಹೇಳ್ತಾನ ಆಕಿಗೆ, ಬರೇ ಒಂದ್ ಅರ್ಧ ಗಳವತ್ತ ಟೈಮ್ ಕೊಟ್ಟು ನನಗೆ ಹಿಂದಗಡೆ ನೋಡಕ್ಕೆ ನಿಂದ ಅಂದವು.
ಏನಂತ? ಹೌದು.
ಅಂದ್ ಏನ್ ಮಾಡ್ತಾನ?
ಏನ್ ಮಾಡಿದ?
ಮಸಬಿನಾಳ ಈಕೆ ಕಡೆ ಏನ್ ತಗೋತಾನ, ಒಂದ್ ಅರ್ಧ ಗಳವತ್ತು ಟೈಮ್ ತಗೋತಾನು.
ಹೌದು.
ಎಂಕಿ ಎಲಿ ಮ್ಯಾಲ 360 ಮುಂಡಿಗೆ ಪದ ಬರದಿಟ್ಟ ನಾವು.
ಹೌದು.
ಬರದಿಟ್ಟು ಏನ್ ಮಾಡ್ಯಾನ?
ಏನ್ ಮಾಡಿದ?
ಬಾಯಿ ನನ್ನ ಹಿಡ್ಯಾಕ ಬಾ, ನಿನ್ನ ಪಾವರ್ ಇದ್ರ ತಂದ.
ಹೌದು.
ಅಂದ್ ಏನ್ ಮಾಡ್ತಾನೋ, ಭೂಮಿಯಾಗ ಇಳಿದು ಬಿಟ್ಟವು.
ಮೂರೂರು ಸೀಮ್ಯಾಗ ಹೋಗಿ
ಮೂರೂರು ಸೀಮ್ಯಾಗ ಹೋಗಿ ಭೂಮಿಯಾಗ ಯಾವಾಗ ಇಳಿದು ನೋಡು, ಅವಾಗ ಈಕೆ ಏನ್ ಮಾಡ್ತಾಳ?
ಏನ್ ಮಾಡಿದ್ರು?
ಓಡಿ ಹೊಂಟನ ಬಾ ಅಂತೇಳಿ ಬರೀ ಅವನ ತಲಿ ಮೇಲಿನ ಇದೇ ಕೂದ್ಲಾಟ ಹಿಡಿದಳು.
ಹೌದು.
ಬರೀ ಕೂದ್ಲಾಟ ಈಕೆ ಕೈಯಾಗ ಬಂದು ಚಂದ್ರವ್ ತಾಯಿ ಕೈಯಾಗ.
ಅವು ಸಿಕ್ಕಿಲ್ಲ.
ಚಿಕ್ಕ ಎಲ್ಲಾರ ಸಿಕ್ಕಾನ ನಿನ್ನ ಕೈಯಾಗ?
ಇಲ್ಲ.
ಯಾಕಂದ್ರ ಅವೇನು ಸಿಕ್ಕಿಲ್ಲ. ಆಕೆ ಯಾವಾಗ ಹಂಗ ಹಿಡ್ಕೊಂಡ್ ಬಂದಾಳ ನೋಡು.
ಹಾ.
ಈಗ ಸದ್ದ ಬಬಲಾದಿಗೆ ಹೋಗಿ ಅಲ್ಲಿ ಕಾಯಿ ಒಡಸಬೇಕಾದ್ರ ಬೋಳಕಾಯಿ ಅದರ ಸಂಬಂಧ ಹೊಡಿಬೇಕಾಗೈತಿ.
ಹೌದು.
ಯಾಕಂದ್ರೆ ಇನ್ನೊಂದು ಮಾತು ಹೇಳ ಆಕೆ.
ಏನ್ ಹೇಳಮ್ಮ?
ಅಲ್ಲಿ ಎಲ್ಲ ಅಪ್ಪ ಅವ್ವನ ರಾಜಕೀಯ ಐತೆ ಅಂತ ಹೇಳ್ತಾಳು.
ಹೌದು.
ಆದ್ರ ಅವು ಹೆಂಗ ಅನಿಶ ನಿನಗ್ ಗೊತ್ತಿಲ್ಲ ಅದ. ಎಷ್ಟು ಮಂದಿ ಗಂಡ್ರಾಗ್ಯಾನ ನಮ್ಮ ಸದಾಶಿವ ಮುತ್ಯ?
ಏನಾಗ್ಯಾನಪ್ಪ? ಎಷ್ಟು ಮಂದಿ ಗಂಡಗ್ಯಾನ?
ಮೂರ್ ಲೋಕದ ಗಂಡ ಆಗ್ಯಾನ.
ಹೌದು.
ಮೂರ್ ಲೋಕದ ಗಂಡ ಆಗ್ಯಾನ. ಅದು ಎಷ್ಟು ಮಂದಿ ಗಂಡ ಆಗ್ಯಾನು?
ಹಾ.
ಹರಿಯುವ ಹಾವಿನ ಗಂಡ ಆಗ್ಯಾನ, ಉರುವ ಕಿಚ್ಚಿನ ಗಂಡ ಆಗ್ಯಾನು, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ ಆಗ್ಯಾನ.
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ.
ಇವತ್ತು ರಾತ್ರಿ ಎಲ್ಲಾರ ಎಟ್ಟ ಹೆಚ್ಚಿದಂದ್ರ ವಿದ್ಯೆ ನಿನ್ನ ಗಂಡು ಹಾಕಣ ಮಾತು ಬಿಡಂಗಿಲ್ಲ ಅವ.
ಮೂರ್ ಲೋಕ ಪುಂಡಿ ಬಚಾಕಿ ದೋಸ್ತ್ರ ಹೋದಿನ ಅಂದ್ರು.
ನೋಡ, ಗಂಡಿನ ಬಡತ ಹೆಂಗೈತಿ, ಅವ್ವನ ಬಡತ ಅಲ್ಲೇ ಸುಮ್ಮ ರೊಟ್ಟಿ ಮಾಡೋದು ತಿನ್ನೋದು ಆಟ ಇರೋದು ತಗದ.
ಹಾ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹರ ಹೋಜೆಯ. ಏ
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೆ ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋದೆಯ.
ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋದಿಯ.
ಯಾಕಂದ್ರ ಒಂದ ಮಾತು ವಿದ್ಯಾಗ ಹೇಳ್ಬೇಕಾದ್ರ ನಿರಾಕಾರದಾಗ ನಮ್ಮ ಪರಮಾತ್ಮ ಹೆಂಗಿದ್ದ, ಏನೇನ ಸೃಷ್ಟಿ ಮಾಡ್ಯಾನು ಅಂತೇಳಿ ಈಕಿಗೆ ಹೇಳ್ಬೇಕಾಗೈತಿ.
ಏನಾಗಿತ್ತ? ಹೌದು ಹೌದು.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹರ ಪೂಜೆಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಿಯ.
ಏ ನಿರಯತ ನಿರಾಕಾರ ಏನಿತ್ತ ಹೇಳ್ತಾರ ಮಾಸ್ತರ?
ನೀರ ಇತ್ತ ನಿರಾಕಾರ.
ಹಾರತ್ಯತ್ತ ಬಿಳಿಯ ಧುಮರ ನಿರಯತ ನಿರಾಕಾರ ಹಾರತ್ಯತ್ತ ಬಿಳಿಯ ಧುಮರ ಭೂಮಿ ಎಂಬುದಿದ್ದಿಲ್ಲ ಹೆಸರ ತಾವೊಬ್ನೇ ಇದ್ದು ಶಂಕರ ನಿಂತ ನೋಡಿದ ನಿರಾಕಾರ ಮಾಡಿಟ್ಟ ಸೃಷ್ಟಿ ಆಕಾರ ಮಾಡಿಟ್ಟ ಸೃಷ್ಟಿ ಆಕಾರ ಆತ್ಮರಾಜ ಅಂತ ಚದುರ ಅಂತ ಬಿಟ್ಟಾನ ಓಂಕಾರ.
ಶಿವಹಾರ ಹೋಜಿಯ ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಿಯ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹರ ಓಜೆಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಿಯ.
ಏ ಬೆಳೆದು ಬಂದ ನಿಂತದ ಬರ್ಪುರ ಬೆಳೆದು ಬಂದ ನಿಂತದ ಬರ್ಪುರ ನಿಂತ ನೋಡ್ಯಾರ ಸುತ್ತ ಜನರ ಮೂರು ಲೋಕದ ಬಂದಿತ್ತ ಜನರ ಸುತ್ತ ಚಿತ್ರ ಹೂವ ಹರಿದಾರ ಅಂತ ಜ್ಞಾನಿ ಯೋಗಿ ಬಲ್ಲವರ ನೋಡಿ ನೋಡಿ ಹಾಡಿ ಹರಿಸುವರ ನೋಡಿ ನೋಡಿ ಹಾಡಿ ಹರಿಸುವರ ಸುತ್ತಲೆಲ್ಲ ಹೂವ ತರತಾರ ಸುತ್ತಲೆಲ್ಲ ಹೂವ ತರತಾರ ಮಕರಂದ ನುಡಿತ ಓಂಕಾರ ಶಿವಹಾರ ಓಜೆಯ.
ಶಿವಹಾರ ಶಂಕರ ಶಿವಹಾರ
ಗುರುವೇ ಶಂಕರ.
ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಿಯ.
ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋಜಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓದಿಯ.
ಏ ಮಾಯಾ ಅಂಬುದು ಕೆತ್ತಾನ ಬೇರ, ಮಾಯಾ ಅಂಬುದು ಕೆತ್ತಾನ ಬೇರ, ವರ್ಮ ನೆತ್ತ ನೋಡ ಹೆಸರ ತಿಳಿದ ಅಳದ ಕುಂತಾನಲ್ಲ ತಿಳಿ ಅಂದನ ಎದನ ಎಲ್ಲ. ಮಾಲಿಂಪುರ ಇರುವುದು ರಂಗಲಾಲ, ಮಾಲಿಂಗೇಶ್ವರಂದತಿ ಅನುಕೂಲ, ಬಸವೇಶ್ವರಂದತಿ ಅನುಕೂಲ, ಮಲಿಕ ಸಾಹಿಬನ ವಿಸ್ತಾರ ತಿಳಿಸಿ ಹೇಳ ಮಜಪೂರ ಶಿವಹಾರ ಹೋಜಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓದಿಯ.